ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ತಾಯಿ ಕರೆದರೆ ಬರುವಳೋ ಇಲ್ಲವೋ ಎಂಬ ಅನುಮಾನವೇ ಬೇಡ ಅವಳಿಗೆ. ಬಂದೇ ಬರುವಳೆಂದು ಗೊತ್ತಿತ್ತು. ಹಾಗಾಗಿ ಅವಳಿಗಾಗಿಯೇ ಕಾದು ಕುಳಿತವರಂತೆ ತನ್ನ ಕೆಲಸ ಮುಗಿಸಿ ಹಿತ್ತಲಿನ ಬಾಗಿಲು ಹಾಕಿ ಬಂದು ಕೋಣೆ ಸೇರಿದವಳು ಆ ಜಗನ್ಮಾತೆಯ ಮೂರ್ತಿಯನ್ನು ಕೈಯಲ್ಲಿ ಹಿಡಿದು ಅಮ್ಮಾ ಎಂದಳು. ಪ್ರತ್ಯಕ್ಷವೇ ಅವಳು ಈ ಧಾರಿಣಿ ಎಂಬ ನರ ಮನುಷ್ಯಳ ಮುಂದೆ. ಅಚ್ಚ ಬಿಳುಪಿನ ಸೀರೆ ಉಟ್ಟು ಹೆಚ್ಚೇನೂ ಒಡವೆ ಇಲ್ಲದೆ ಮುಖದಲ್ಲಿ ಮಂದಹಾಸ ಹೊತ್ತು ಅವಳ ಮುಂದೆ ಕುಳಿತ ತಾಯಿಯನ್ನು ನೋಡಿದ ಧಾರಿಣಿ ಮೇಲೆದ್ದು ತನ್ನ ಕೈಯಲ್ಲಿದ್ದ ನಿಂಬೆಹಣ್ಣಿನಿಂದ ಮೊದಲು ದೃಷ್ಟಿ ತೆಗೆದು ಕಾಲಲ್ಲಿ ತುಳಿದು ಎಸೆದಳು. ಮುಗುಳ್ನಕ್ಕಳು ಜಗನ್ಮಾತೆ. ಅದೆಷ್ಟು ದೃಷ್ಟಿ ಆಗಿದೆಯೋ ನಿನಗೆ ಇವತ್ತು ಎನ್ನುತ್ತಾ ತಾಯಿಯ ಕಾಲಿನ ಬಳಿ ಕುಳಿತವಳು ಅವಳ ಕಾಲನ್ನು ತನ್ನ ಮಡಿಲಲ್ಲಿ ತೆಗೆದುಕೊಂಡಳು ಎಂದಿನಂತೆ. ನಿನ್ನ ಕಾಲಿನ ನೋವು ಹೇಗಿದೆ ಧಾರಿಣಿ? ಕೇಳಿದ ತಾಯಿಯ ಧ್ವನಿಯೇ ಮಧುರ. ಭಾವ ಔಷಧಿ ಹಚ್ಚಿದ್ದಾರೆ ಅಮ್ಮ, ಆರಾಮಾಗಿದೆ ಸ್ವಲ್ಪ ಎಂದಳು ಪ್ರೀತಿಯಿಂದ. ಖುಷಿ ಆಯ್ತಾ ನಿನಗೆ? ಕೇಳಿದ ತಾಯಿ ಅವಳ ಖುಷಿಗಾಗಿಯೇ ಅಲ್ಲವೇ ಉತ್ಸವದಲ್ಲಿ ಮುಂದೆ ಹೋಗದೆ ನಿಂತಿದ್ದು. ಅಮ್ಮ, ನಾನು ಅಂದ್ಕೊಂಡಿರಲಿಲ್ಲ ನೀನು ಇಷ್ಟು ದೊಡ್ಡ ಪವಾಡ ಮಾಡ್ತೀಯಾ ಅಂತ. ನಾನು ಬರೋವರೆಗೂ ನೀನು ಅಲ್ಲಿ ಕಾದಿದೀಯಾ, ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ನಾನು ಭಾವುಕವಾಗಿ ಎಂದವಳು ತಾಯಿಯ ಕಾಲಿಗೆ ತಲೆ ಇಟ್ಟಳು. ನನ್ನ ಉತ್ಸವ ನೀನು ಬರದೆ ನಡೆಯುತ್ತೆ ಅಂದ್ಕೊಂಡಿದ್ದೇನು? ಉತ್ಸವ ಇಷ್ಟು ವರ್ಷಗಳಿಂದ ನಿಂತಿದ್ದೇ ನೀನು ಈ ಮನೆಗೆ ಬರಬೇಕು ಅನ್ನೋ ಕಾರಣಕ್ಕೆ ಮಗಳೇ ಎನ್ನುತ್ತಾ ದೇವಿ ಧಾರಿಣಿಯ ತಲೆ ಸವರಿದಳು. ಎಲ್ಲ ನಿನಗೆ ಗೊತ್ತಿರೋದು ಅಮ್ಮ ಎಂದ ಧಾರಿಣಿಗೆ ಆ ದಿನ ತೃಪ್ತಿ ಕೊಟ್ಟಿತ್ತು. ಈಗ ಮುಚ್ಚಿಟ್ಟಿರೋದನ್ನು ಕೊಡು ನನಗೆ ಎಂದ ತಾಯಿಗೆ ಧಾರಿಣಿಯ ಬಗ್ಗೆ ಗೊತ್ತಿಲ್ಲದ್ದು ಏನಿದೆ? ನಾನೇನು ಮುಚ್ಚಿಟ್ಟಿದ್ದೀನಿ? ಏನೂ ಇಲ್ಲ ಅಮ್ಮ ಎಂದ ಧಾರಿಣಿಯ ಹಿಂದೆ ಅವಳು ಬೆಳಗ್ಗೆ ಮಾಡಿಟ್ಟಿದ್ದ ಪ್ರಸಾದದ ಡಬ್ಬಿ ಇತ್ತು. ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ ನೀನು? ಹೊಟ್ಟೆ ತುಂಬ ಹಸುವಾಗಿದೆ ಧಾರಿಣಿ, ಬೇಗ ಕೊಡು ಮಗುವಂತೆ ಕೇಳಿದಳು ತಾಯಿ. ಎಲ್ಲ ಗೊತ್ತೇ ಇದೆ ನಿನಗೆ ಎನ್ನುತ್ತಾ ಇನ್ನೂ ತನ್ನ ಆಟ ನಡೆಯುವುದಿಲ್ಲ ಎಂದುಕೊಂಡ ಧಾರಿಣಿ ತನ್ನ ಹಿಂದೆ ಮುಚ್ಚಿಟ್ಟಿದ್ದ ಡಬ್ಬಿ ಹಿಡಿದು ಮುಚ್ಚಳ ತೆಗೆದು ತಾನು ಬೆಳಗ್ಗೆ ಮಾಡಿದ್ದ ಅಕ್ಕಿ ಪಾಯಸ ತಾಯಿಯ ಮುಂದೆ ಹಿಡಿದಳು. ತಿನ್ನಿಸೋದಿಲ್ವಾ ನೀನು ನನಗೆ? ಮಮತೆಯಿಂದ ಕೇಳಿದ ತಾಯಿಯ ಆಸೆ ನೆರವೇರಿಸುವುದಕ್ಕಿಂತ ದೊಡ್ಡ ಭಾಗ್ಯ ಮತ್ತೊಂದಿಲ್ಲ ಅವಳಿಗೆ. ತಿನ್ನಿಸ್ತೀನಿ ಅಮ್ಮ, ಇದಕ್ಕಿಂತ ಖುಷಿ ಮತ್ತೊಂದಿಲ್ಲ ನನಗೆ ಖುಷಿಯಿಂದ ಎಂದವಳೇ ಮೇಲೆದ್ದು ತಾಯಿಯ ಬಾಯಿಗೆ ಪಾಯಸ ಇಟ್ಟಳು. ಮಗುವಂತೆ ಆಸೆಪಟ್ಟು ತಿಂದ ಜಗನ್ಮಾತೆಯ ಹೊಟ್ಟೆ ಅವಳು ಪ್ರೀತಿಯಿಂದ ತಿನ್ನಿಸಿದ ತುತ್ತಿಗೆ ತುಂಬಿತ್ತು. ಇವರಿಬ್ಬರ ಮಾತು ಮುಂದೆ ಸಾಗುವ ಮೊದಲೇ ಹಿತ್ತಲಿನ ಬಾಗಿಲ ಸದ್ದಾಯಿತು. ಅದು ಧಾರಿಣಿಯ ಕಿವಿಗೆ ಬಿದ್ದಾಗ ಅಮ್ಮ ಯಾರೋ ಬಂದ್ರು ಅನಿಸುತ್ತೆ ಎಂದಳು ಕೊಂಚ ಆತಂಕದಲ್ಲಿ ತಾಯಿಯನ್ನು ನೋಡುತ್ತಾ. ತಾಯಿ ನಗುತ್ತಾ ಮಾತನಾಡದೆ ಕುಳಿತಳು. ತಾಯಿ, ಧಾರಿಣಿ ಗೌಡರ ಧ್ವನಿ ಅದು.
ಮಾವ ಇದು, ಇವರು ಇಷ್ಟೊತ್ನಲ್ಲಿ ಎನ್ನುತ್ತಾ ತಾಯಿಯನ್ನೇ ನೋಡಿದಳು. ಜಗನ್ಮಾತೆ ತನ್ನ ಜೊತೆ ಇರುವಾಗ ಅವರು ಬಂದರೆ ಅವರ ಕಣ್ಣಿಗೆ ಕಾಣುವುದಿಲ್ಲವೇ ಎಂಬ ಪ್ರಶ್ನೆ ಅವಳಲ್ಲಿ. ಹೋಗಿ ಬಾಗಿಲು ತೆಗಿ ಎಂದಳು ತಾಯಿ ಧಾರಿಣಿಯನ್ನೇ ನೋಡುತ್ತಾ. ಅಮ್ಮ ನೀನು? ಭಯ ಅವಳಿಗೆ. ನೀನು ಬಾಗಿಲು ತೆಗಿ ಧಾರಿಣಿ ಮೊದಲು ಎಂದ ತಾಯಿಯ ಮಾತಿಗೆ ಬಂದು ಬಾಗಿಲು ತೆಗೆದಾಗ ಗೌಡರು ನಿಂತಿದ್ದರು. ಮಲಗಿದ್ದೇನು ಮಗಳೇ? ಕೇಳಿದವರ ಎದುರಿಗೆ ಜಗನ್ಮಾತೆ ಕುಳಿತಿದ್ದಳು. ಆದರೆ ಅವಳನ್ನು ನೋಡಿ ಅವಳ ಜೊತೆ ಮಾತನಾಡುವ ವಿಶೇಷ ಶಕ್ತಿ ಧಾರಿಣಿಗಷ್ಟೇ ಇರುವಾಗ ಗೌಡರ ಕಣ್ಣಿಗೆ ಆ ತಾಯಿ ಹೇಗೆ ಕಾಣುವಳು? ಅದು ಧಾರಿಣಿಗೂ ಗೊತ್ತು. ಆದರೂ ಆತಂಕ ಅವಳಿಗೆ. ಇಲ್ಲ ಮಾವ ಎಂದಳು ತನ್ನ ಸೆರಗನ್ನು ಮೈತುಂಬ ಹೊದ್ದು ನಿಂತು. ನಾನು ಸ್ವಲ್ಪ ನಿನ್ನ ಜೊತೆ ಮಾತಾಡಬೇಕಿತ್ತು ಮಗಳೇ ಎಂದವರ ಮನ ಭಾವುಕವಾಗಿತ್ತು. ಅವರ ಮಾತಿಗೆ ಧಾರಿಣಿ ಹಿಂದೆ ತಿರುಗಿ ಹಾಯಾಗಿ ಕುಳಿತಿದ್ದ ತಾಯಿಯ ಮುಖ ನೋಡಿದಳು. ಮಾತನಾಡೆಂಬಂತೆ ತಾಯಿ ಕಣ್ಣಲ್ಲೇ ಸನ್ನೆ ಮಾಡಿದಳು. ಆಗ ಕೊಂಚ ಸಮಾಧಾನ ಅವಳ ಮನಸ್ಸಿಗೆ. ಬನ್ನಿ ಮಾವ ಒಳಗೆ ಕರೆದಳು ಗೌರವದಿಂದಲೇ. ನಾನು ಇಲ್ಲೇ ಕುತ್ಕೋತೀನಿ ಧಾರಿಣಿ ಎಂದವರೇ ಅವಳ ಕೋಣೆಯ ಮುಂದಿದ್ದ ಮೆಟ್ಟಿಲಿನ ಮೇಲೆ ಕುಳಿತು ಹೊಸ್ತಿಲಿಗೆ ಕೈ ಆಸರೆಯಾಗಿಟ್ಟರು. ಕುತ್ಕೋ ತಾಯಿ ನೀನು ಎಂದರು ನಿಂತಿದ್ದ ಧಾರಿಣಿಗೆ. ತಾಯಿ ಜಗನ್ಮಾತೆಯ ಮುಖ ನೋಡುತ್ತಲೇ ಗೌಡರಿಗಿಂತ ಸ್ವಲ್ಪ ಅಂತರದಲ್ಲಿ ಕೋಣೆಯ ಒಳಗೆ ಕುಳಿತಳು ಧಾರಿಣಿ. ನಿನ್ನ ಪೃಥ್ವಿ ಮದುವೆ ಆಗಿದ್ದ ದಿನದಿಂದ ನಿನ್ನನ್ನು ಈ ಮನೆಗೆ ಸೊಸೆಯಾಗಿ ಕರ್ಕೊಂಡು ಬಂದು ತಪ್ಪು ಮಾಡಿದೆ ಅಂತ ತುಂಬ ಮನಸ್ಸಿಗೆ ಕಾಡ್ತಿತ್ತು ತಾಯಿ. ಆದರೆ ಇವತ್ತು ನಾನು ಮಾಡಿದ್ದು ಸರಿ ಅನ್ನಿಸ್ತು. ಆ ತಾಯಿ ಚೌಡೇಶ್ವರಿ ಆಶೀರ್ವಾದ ನಿನ್ನ ಮೇಲಿದೆ. ನೀನು ನಮ್ಮನೆ ಸೊಸೆ ಅಂದಮೇಲೆ ಈ ತಾಯಿ ಇಚ್ಛೆನೇ ಇದೆಲ್ಲ. ಅವಳು ನಿನ್ನ ರೂಪದಲ್ಲಿ ನಮ್ಮನ್ನೆಲ್ಲ ಕಾಯ್ತಿದ್ದಾಳೆ ಅಂತಾಯಿತು. ಆದರೆ ನಿನ್ನನ್ನು ಈ ಮನೆಯಲ್ಲಿ ನಡೆಸ್ಕೊಳ್ಳುತ್ತಿರೋ ರೀತಿ ತಪ್ಪಾಗಿದೆ. ನನಗೆ ಗೊತ್ತು ನನ್ನ ಹೆಂಡತಿ ನನ್ನ ಸೊಸೆ ನಿನ್ನನ್ನು ಚೆನ್ನಾಗಿ ನೋಡ್ಕೊಂಡಿರೋದಿಲ್ಲ ಅಂತ. ಆದರೆ ತಪ್ಪಿತಸ್ಥ ನಾನೇ ಆಗಿರುವಾಗ ನನಗೆ ಮಾತಾಡೋಕ್ಕೆ ಬಾಯಿ ಇರಲಿಲ್ಲ ಇಷ್ಟು ದಿನ. ಇನ್ಮುಂದೇನು ನಾನು ಅದೇ ತಪ್ಪನ್ನು ಮಾಡಿದ್ರೆ ಆ ತಾಯಿ ಮೆಚ್ಚೋದಿಲ್ಲಮ್ಮ. ಇದು ನಿನ್ನ ಮನೆ ಧಾರಿಣಿ, ನೀನು ಈ ಮನೆ ಸೊಸೆ, ನಿನಗೆ ಹೇಗೆ ಬೇಕೋ ಹಾಗಿರು. ಸುಗುಣಾಗೆ ಎಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ನಿನಗೂ ಇದೆ. ಆದರೆ ನೀನು ನನಗೆ ಒಂದು ಮಾತು ನಡೆಸ್ಕೊಡ್ಬೇಕು ತಾಯಿ ಎಂದವರು ಬೇಡುತ್ತಿದ್ದರು ಅವಳ ಮುಂದೆ. ತಾಯಿ ಜಗನ್ಮಾತೆಯೂ ತಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾಳೆಂಬ ಊಹೆ ಕೂಡ ಅವರ ಮನದಲ್ಲಿ ಬರಲಾರದು. ಮತ್ತೆ ತನ್ನ ಹಿಂದೆ ಕುಳಿತಿದ್ದ ತಾಯಿಯನ್ನು ನೋಡಿದಳು ಧಾರಿಣಿ. ಭಯ ಅವಳಿಗೆ ತನ್ನ ಮಾವನ ಮಾತಿಗೆ ಒಪ್ಪಿಕೊಳ್ಳಲು. ಕಣ್ಣಲ್ಲೇ ಒಪ್ಪಿಗೆ ಕೊಟ್ಟ ಜಗನ್ಮಾತೆ ಇವರಿಬ್ಬರ ಮಾತುಗಳನ್ನೇ ಕೇಳಿಸಿಕೊಳ್ಳುತ್ತಿದ್ದಳು. ಅವಳಿಗೆ ಗೊತ್ತಿರದೇ ಇದ್ದದ್ದೇನಲ್ಲ ಇದು. ಹೇಳಿ ಮಾವ ಎಂದಳು ಧಾರಿಣಿ ಮತ್ತೆ ಗೌಡರತ್ತ ನೋಡಿ. ನನ್ನ ಮಗ ಪೃಥ್ವಿನ ನೀನು ತಿದ್ದಬೇಕು ತಾಯಿ. ನಿನಗಾಗಲೇ ಗೊತ್ತಾಗಿರಬೇಕು ಅವನು ಸಾಕ್ಷಿ ಅನ್ನೋ ಹುಡುಗಿ ಜೊತೆ ಸುತ್ತುತ್ತಿರೋದು. ಅದೆಲ್ಲನೂ ಬಿಟ್ಟು ಅವನು ನಿನ್ನ ಜೊತೆ ಖುಷಿಯಿಂದ ಸಂಸಾರ ಮಾಡಬೇಕು. ಆಕಾಶನ ಜೀವನ ನೋಡಿದ್ರೆ ಹಾಗಾಗಿದೆ. ಇವನ ಜೀವನನೂ ಹಾಳಾಗೋದು ನನಗಿಷ್ಟ ಇಲ್ಲ ತಾಯಿ. ನೀನು ಅವನ ಹೆಂಡತಿಯಾಗಿ ಅವನನ್ನು ತಿದ್ದುತ್ತೀನಿ ಅಂತ ನನಗೆ ಮಾತು ಕೊಡು ಎಂದವರು ಅವಳ ಮುಂದೆ ಅದೆಷ್ಟು ಗೌರವದಿಂದ ಮಾತನಾಡುತ್ತಿದ್ದರು. ಹೆಣ್ಣಿಗೆ ಅಧಿಕಾರ ಕೊಡದೆ ತಮ್ಮ ಮಾತೇ ನಡೆಯಬೇಕು ಎನ್ನುತ್ತಿದ್ದವರು ಧಾರಿಣಿಯ ಮುಂದೆ ಕುಳಿತು ಮಗನ ಜೀವನ ಬೇಡುತ್ತಿದ್ದರು.
ಕುಟುಂಬವೆಂದರೆ ಜೀವ ಅವರಿಗೆ. ಅದರಲ್ಲೂ ಪೃಥ್ವಿಯ ಮೇಲೆ ವಿಶೇಷ ಕಾಳಜಿ. ಅವರಿಗೆ ನನ್ನನ್ನ ಕಂಡ್ರೆ ಆಗೋದಿಲ್ಲ ಮಾವ ಇನ್ನೂ ಎಂದವಳಿಗೆ ತನ್ನಿಂದ ಆಗುವುದೇ ಎಂಬ ಅನುಮಾನ, ಜತೆಗೆ ಪೃಥ್ವಿಯ ಭಯ. ಅದನ್ನೇ ತಾಯಿ ನೀನು ಗೆಲ್ಲಬೇಕಾಗಿರೋದು. ನನಗೆ ಅವನು ಹೀಗೆ ಹಾಳಾಗ್ತಿರೋದನ್ನ ನೋಡೋಕೆ ಆಗ್ತಿಲ್ಲ. ಆ ಸಾಕ್ಷಿ ಮಾತು ಕೇಳ್ಕೊಂಡು ಊರೂರು ಸುತ್ತಾನೆ, ಹಣ ಖರ್ಚು ಮಾಡ್ತಾನೆ. ಸ್ವಲ್ಪನೂ ಜವಾಬ್ದಾರಿ ಇಲ್ಲಮ್ಮ ಅವನಿಗೆ. ನೀನೇ ಅವನನ್ನ ತಿದ್ದಬೇಕು. ಅವನ ಹೆಂಡತಿ ನೀನು, ಆ ಅಧಿಕಾರ ನಿನಗಿದೆ. ಅದಕ್ಕೋಸ್ಕರ ನೀನು ಏನೇ ಮಾಡಿದರೂ ನನ್ನ ಒಪ್ಪಿಗೆ ಇದೆ. ನೀವಿಬ್ಬರೂ ಖುಷಿಯಾಗಿರಬೇಕು ಅಷ್ಟೇ ಎಂದವರ ಮಾತಿಗೆ ಮತ್ತೆ ಹಿಂದೆ ತಿರುಗಿ ಕುಳಿತಿದ್ದ ತಾಯಿಯನ್ನು ನೋಡಿದಳು. ಅವಳು ಕೂಡ ಒಪ್ಪುವಂತೆ ಕಣ್ಸನ್ನೆ ಮಾಡಿದಳು ಮತ್ತೆ. ತಾಯಿಯ ಒಪ್ಪಿಗೆ ಇಲ್ಲದೆ ಹೆಜ್ಜೆ ಮುಂದಿಡುವ ಧೈರ್ಯ ಇಲ್ಲ ಇವಳಿಗೆ. ಆಯ್ತು ಮಾವ, ನನ್ನ ಕೈಯಿಂದ ಆದಷ್ಟು ಪ್ರಯತ್ನ ಮಾಡ್ತೀನಿ ಎಂದವಳಿಗೆ ಏನು ಮಾಡಬೇಕೆಂಬುದೇ ಗೊತ್ತಿಲ್ಲ. ಎಲ್ಲವನ್ನೂ ತಾಯಿಯ ಮೇಲೆ ಭಾರ ಹಾಕಿ ಅವಳ ಸನ್ನೆಗೆ ಒಪ್ಪಿದಳಷ್ಟೇ. ಅಷ್ಟು ಮಾಡು ತಾಯಿ ನೀನು. ಮುಂದಿನ ಜನ್ಮ ಅಂತಿದ್ರೆ ನಿನ್ನ ಹೊಟ್ಟೆಯಲ್ಲೇ ಹುಟ್ಟಿ ಬರ್ತೀನಿ ನಾನು ಎನ್ನುತ್ತಾ ಮೇಲೆದ್ದರು. ಅವರು ಮನೆಯ ಒಳಹೋಗಿ ಬಾಗಿಲು ಹಾಕಿಕೊಂಡಾಗ ತನ್ನ ಕೋಣೆಯ ಬಾಗಿಲು ಹಾಕಿದವಳು ಜಗನ್ಮಾತೆಯ ಮುಂದೆ ಬಂದು ಕುಳಿತಳು ಮತ್ತೆ. ಅಮ್ಮ, ಏನಿದೆಲ್ಲ? ನನ್ನನ್ನು ನೋಡಿದ್ರೇ ಕೋಪ ಮಾಡ್ಕೊಳ್ಳೋ ಅವ್ರ ಜೊತೆ ನಾನು ಸಂಸಾರ ಮಾಡೋಕ್ಕಾಗುತ್ತಾ? ಮಾವ ಹೇಳ್ದಂತೆ ನಾನು ಅವರನ್ನು ತಿದ್ದೋಕ್ಕಾಗುತ್ತಾ? ಭಯದಲ್ಲೇ ಕೇಳಿದಳು. ತನ್ನ ಮೇಲೆ ಅನುಮಾನ ಅವಳಿಗೆ. ಆಗೋದಿಲ್ಲ ಅನ್ನೋದನ್ನು ಬಿಟ್ಟರೆ ಎಲ್ಲನೂ ಆಗುತ್ತೆ ಎಂದ ತಾಯಿ ಅವಳಿಗೆ ಧೈರ್ಯ ತುಂಬುವಳಷ್ಟೇ. ಎಲ್ಲವೂ ಧಾರಿಣಿಯ ಕೈಯಲ್ಲಿತ್ತು. ಏನು ಹೇಳ್ತಿದೀಯ ಅಮ್ಮ ನೀನು? ನಿನ್ನ ಮಾವ ಕೆಟ್ಟವನಲ್ಲ ಧಾರಿಣಿ. ಆದರೆ ಹೆಣ್ಣು ತನ್ನ ಮನೆತನ ಬೆಳೆಸೋದಕ್ಕೆ ಅಷ್ಟೇ ಬೇಕು. ಗಂಡನ ಸೇವಕಿ ಆಗಿರಬೇಕು, ಮನೆ ಕೆಲಸ ನೋಡಿಕೊಂಡು ಹೋಗಬೇಕು ಅಂತ ತಿಳ್ಕೊಂಡಿದ್ದಾನೆ. ಅವ್ರ ಈ ಯೋಚನೆನ ಬದಲಾಯಿಸಿ ಈ ಮನೇನ, ಈ ಜಗತ್ತನ್ನು ಉದ್ಧಾರ ಮಾಡೋದು ನಿನ್ನ ಕೈಯಲ್ಲಿದೆ ಈಗ. ಅವಳು ಮಾಡಬೇಕಿದ್ದ ಕಾರ್ಯ ನೆನಪಿಸಿದಳು. ಅಮ್ಮ, ನನ್ನಿಂದ ಆಗುತ್ತಾ ಇದೆಲ್ಲ? ಖಂಡಿತ ಆಗುತ್ತೆ. ಮದುವೆಗೂ ಮೊದಲು ಹೇಗಿದ್ದೆ ನೀನು? ಎಷ್ಟು ತುಂಟತನ ಇತ್ತು ನಿನ್ನಲ್ಲಿ. ಬಿಡದೆ ಮಾತಾಡ್ತಿದ್ದೆ, ತಪ್ಪನ್ನು ತಪ್ಪು ಅಂತ ಹೇಳ್ತಿದ್ದೆ. ಆದರೆ ಈಗ ನೋಡು, ಎಲ್ಲರ ಮಾತಿಗೂ ತಲೆ ಬಾಗಿಸಿ ನಡೀತಿದ್ದೀಯಾ. ಯಾಕಿಷ್ಟೊಂದು ಬದಲಾದೆ ನೀನು? ನೇರ ಪ್ರಶ್ನೆ ತಾಯಿಯದ್ದು. ಅವಳಿಗೆ ಎಲ್ಲವನ್ನೂ ಅರ್ಥ ಮಾಡಿಸಲು ತಾಯಿ ಕೂಡ ಇಷ್ಟು ದಿನಗಳಿಂದ ಕಾದಿದ್ದು ಇದೇ ದಿನಕ್ಕೋಸ್ಕರ. ಅಮ್ಮ, ನನ್ನ ಮನೆ ಅಂತ ಯಾವುದಿದೆ ಹೇಳು? ಎಲ್ಲಿಯೂ ನನಗೆ ಖುಷಿ ನೆಮ್ಮದಿ ಇಲ್ಲ. ಅಜ್ಜಿ ಇದ್ದಾಗ ಅವಳೊಬ್ಬಳು ನನಗೋಸ್ಕರ ಎಲ್ಲನೂ ಮಾಡ್ತಿದ್ಲು. ಈಗ ಯಾರಿದ್ದಾರೆ ನನಗೆ ನಿನ್ನನ್ನು ಬಿಟ್ಟರೆ? ನೀನು ಜಗತ್ತನ್ನೇ ಆಳೋಳು. ಈ ಜಗತ್ತಲ್ಲಿ ನನಗೆ ಯಾರೂ ಇಲ್ಲ ಅಮ್ಮ. ಕಣ್ತುಂಬಿ ಮನದಲ್ಲಿ ಇದ್ದದ್ದನ್ನು ಹೇಳಿದಳು ಭಾವುಕವಾಗಿ. ಈಗಲೂ ಇದ್ದಾರೆ ಧಾರಿಣಿ. ಯಾರು? ತಾಯಿಯನ್ನು ದಿಟ್ಟಿಸಿ ಕೇಳಿದಳು ಅರ್ಥವಾಗದೆ. ನಿನ್ನ ಗಂಡ ಎಂದ ತಾಯಿಯ ಮಾತಿನ ಅರ್ಥ ತಾಯಿಗೇ ಗೊತ್ತು. ನನ್ನನ್ನು ನೋಡೋದಕ್ಕೆ ಇಷ್ಟಪಡದವರು ನನಗೋಸ್ಕರ ಇರ್ತಾರೆ ಅಂತೀಯಾ? ಎಲ್ಲ ಗೊತ್ತಿದ್ದು ಯಾಕೆ ಈ ಗೊಂದಲದ ಮಾತು ಮಾತಾಡ್ತಿದೀಯಾ?
ನೀನು ಮನಸ್ಸು ಮಾಡಿದ್ರೆ ಎಲ್ಲನೂ ಆಗುತ್ತೆ. ನಿನ್ನ ಮಾವನೇ ಹೇಳಿದ್ದಾನಲ್ಲ, ಇದು ನಿನ್ನ ಮನೆ, ನಿನ್ನ ಗಂಡ, ನಿನಗೂ ಅಧಿಕಾರ ಇದೆ ಅಂತ. ಈಗ ಎಲ್ಲ ನಿನ್ನ ಕೈಯಲ್ಲಿದೆ ಮಗಳೇ. ಚುಚ್ಚುತ್ತಿರೋ ಮುಳ್ಳನ್ನು ತೆಗೆದು ಒಗೆಯೋದು ಜಾಣತನ. ಚುಚ್ಚಿದ್ರೆ ಚುಚ್ಚಲಿ ಬಿಡು ಅಂತ ಸುಮ್ಮನಿದ್ರೆ ನೋವಾಗೋದು ನಿನಗೇ ಹೊರತು ಮುಳ್ಳಿಗಲ್ಲ. ನಿನ್ನ ಜೀವನ ನಿನ್ನ ಕೈಯಲ್ಲಿದೆ ಎಂದ ತಾಯಿ ಮಾಯವಾಗಿ ಬಿಟ್ಟಳು. ಧಾರಿಣಿ ಈಗ ಯೋಚನೆಗೆ ಬಿದ್ದಳು. ತಾಯಿ ಆಡಿದ ಮಾತುಗಳನ್ನು ಒಂದೊಂದೇ ನೆನಪಿಸಿಕೊಳ್ಳುತ್ತಾ ಹಾಸಿಗೆಗೆ ಉರುಳಿದವಳು ಅವಳ ಮಾತಿನ ಅರ್ಥ ನಿಧಾನವಾಗಿ ತಿಳಿಯುತ್ತಾ ಹೋದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.